ಆಗಿದ್ಯಾರಿಗೆ? ನಮಗೆ. ನಮ್ಮನೇಲಿ ಭಗವದ್ಗೀತೆ ಪುಸ್ತಕ ಇದೆ, ಅದನ್ನ ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ಯಾರು? ಶ್ರೀರಾಮಚಂದ್ರು. ಉಪದೇಶ ಮಾಡಿದ್ಯಾರು? ವಶಿಷ್ಠರು. ಭಾರತ ರಾಮಭದ್ರ, ನಿನಗೆ ಜೀವನದ ಸತ್ಯಾಸತ್ಯತೆ ಹೇಳ್ಕೊಡ್ತೀನಿ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನೇಲಿ ವಶಿಷ್ಠ ಪುಸ್ತಕ ಇದೆ, ಅದನ್ನ ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ದಾರು ನಚಿಕೇತ. ಉಪದೇಶ ಮಾಡಿದ್ದಾರು ಖುದ್ದು ಯಮಧರ್ಮರಾಯ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನ್ನ ಕಠೋಪನಿಷತ್ತಿದೆ, ಅದನ್ನ ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ದಾರು ಸ್ವಯಂಭೂಮನು. ಉಪದೇಶ ಮಾಡಿದ್ಯಾರು ಯಜ್ಞನಾಮಕ ಭಗವಂತ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನಲ್ಲಿ ಈಶಾವಾಸ್ಯ ಉಪನಿಷತ್ತಿದೆ, ಯಾಕೆ ಮಂತ್ರೋಪನಿಷತ್ತಿದೆ, ಅದನ್ನ ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ದಾರು ಪರೀಕ್ಷಿತ ಮಹಾರಾಜ. ಉಪದೇಶ ಮಾಡಿದ್ದಾರು ಶುಕಾಚಾರ್ಯರು. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನ್ನ ಶ್ರೀಮದ್ ಭಾಗವತ ಪುರಾಣ ಇದೆ, ಅದನ್ನ ಮಕ್ಕಳಿಗೆ ಬೋಧನೆ ಮಾಡೋಣ. ಶ್ರೀವ್ಯಾಸರು ನಮಗೋಸ್ಕರ ಬರೆದು ಕೊಟ್ಟು ಹೋಗಿದ್ದಾರೆ ಶ್ರೀಮದ್ ಭಾಗವತ ಪುರಾಣ. ನಮ್ಮ ಮಕ್ಕಳಿಗೆ ನಾವೇ ಧರ್ಮ ಬೋಧನೆಯನ್ನ ಮಾಡಬೇಕು. ಈ ಧರ್ಮ ಬೋಧನೆ ಎಷ್ಟು ನಮ್ಮ ಮಕ್ಕಳ ಮನಸ್ಸಿನಲ್ಲಿ ತುಂಬಿ ಹೋಗಿರ್ಬೇಕಂದ್ರೆ, ಮುಂದೊಂದು ದಿನ ಬಂದು ಯಾರಾದ್ರೂ ನಮ್ಮ ಧರ್ಮದ ವಿರುದ್ಧ ಮಾತಾಡಿದ್ರೆ, ನಮ್ಮ ಧರ್ಮ ಸಂಸ್ಕೃತಿ ವಿರುದ್ಧ ಪ್ರಶ್ನೆ ಚಿಹ್ನೆ ಹಾಕಿದ್ರೆ, ನಿಮ್ ಮಂದಿರಕ್ಕೆ ಬರ್ತೀರಾ? ಇದೆಲ್ಲ ಮೂಢನಂಬಿಕೆ ಅಲ್ವಾ? ನೀವು ಹಿಂದೂಗಳು ಪಾಲಿಸೋದೆಲ್ಲ ಮೂಢನಂಬಿಕೆ ಅಲ್ವಾ? ರಾಮ ಅಂತ ಆರಾಧಿಸ್ತೀರಾ, ರಾಮ ಕಾಲ್ಪನಿಕ, ಕೃಷ್ಣ ಕಾಲ್ಪನಿಕ, ನಿಮ್ ಬೀರ್ಲಿಂಗೇಶ್ವರ ದೇವರು ಕಾಲ್ಪನಿಕ, ಇವೆಲ್ಲ ಮೂಢನಂಬಿಕೆಗಳು, ಏನಕ್ಕೆ ಪಾಲಿಸ್ತೀರಾ ಅಂತ ಪ್ರಶ್ನೆ ಮಾಡುವಂತ ಸಾವಿರಾರು ಜನ ನಮ್ಮ ದೇಶದಲ್ಲಿ ಹುಟ್ಕೊಂಡಿದ್ದಾರೆ. ಇದು ನಮ್ಮ ದೌರ್ಭಾಗ್ಯ. ನಮ್ಮ ದೇವಾನುದೇವತೆಗಳ ಅಸ್ತಿತ್ವ ಪ್ರಶ್ನೆ ಚಿಹ್ನೆ ಹಾಕುವಂತವ್ರು ಕಪಿಲ್ ಸಿಬ್ಬಲ್ ಎಂಬ ವಕೀಲರು ಕೋರ್ಟ್ನಲ್ಲಿ ನಿಂತು ಪ್ರಶ್ನೆ ಮಾಡ್ತಾರೆ. ರಾಮರು ಇಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ಹಿಂದೂಗಳ ಹತ್ರ ಏನ್ ಸಾಕ್ಷಿ ಇದೆ ರಾಮ ಜನ್ಮಭೂಮಿಯ ಪರವಾಗಿ? ನಮ್ಮ ದೇಶದಲ್ಲಿ ಒಂದು ಜನ ಹುಟ್ಕೊಂಡಿದ್ದಾರೆ, ನಿಮ್ಮ ರಾಮ ಕಾಲ್ಪನಿಕ, ನಿಮ್ಮ ರಾಮರ ಐತಿಹಾಸಿಕ ವ್ಯಕ್ತಿ ಅಲ್ಲ ಅಂತ ನಮ್ಮ ಆರಾಧ್ಯ ದೇವ ಮರ್ಯಾದ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರನ ಅಸ್ತಿತ್ವ ಪ್ರಶ್ನೆ ಚಿಹ್ನೆ ಹಾಕುವಂತ ಸಾವಿರಾರು ಜನ ನಮ್ಮ ದೇಶದಲ್ಲಿ ಹುಟ್ಕೊಂಡಿದ್ದಾರಲ್ಲ, ಮೌಢ್ಯ ಬೆಳೀತಾ ಇದೆ ದೇಶದಲ್ಲಿ. ಈ ಮೌಢ್ಯವನ್ನು ತೊಲಗಿಸಬೇಕಂದ್ರೆ ಶ್ರೀರಾಮಚಂದ್ರ ಎಂಬ ದಿವ್ಯ ಜ್ಯೋತಿಯನ್ನ ಮನೆ ಮನಗಳಲ್ಲಿ ಬೆಳಗಿಸುವಂತ ಅವಶ್ಯಕತೆ ಇದೆ. ರಾಮರ ಜ್ಯೋತಿ ನಮ್ಮ ಮಕ್ಕಳ ಹೃದಯ ಗರ್ಭದಲ್ಲಿ ಎಷ್ಟು ಪ್ರಜ್ವಲಿಸಬೇಕಂದ್ರೆ, ಮುಂದೊಂದು ದಿನ ಈ ಬುದ್ಧಿಯೇ ಜೀವನ ಅಂತ ಅನ್ಕೊಂಡಿರುವಂತ ಬುದ್ಧಿಜೀವಿಗಳು ಯಾರಾದ್ರೂ ನಮ್ಮನೆ ಮನೆ ಬಾಗಿಲಿಗೆ ಬಂದು ನಮ್ಮ ಮಕ್ಕಳ ಮುಂದೆ ನಿಂತು, ನಿನ್ನ ರಾಮರ ಅಸ್ತಿತ್ವಕ್ಕೆ ನಿನ್ನ ಹತ್ರ ಏನು ಸಾಕ್ಷಿ ಅಂತ ನನ್ನ ರಾಮರ ಅಸ್ತಿತ್ವಕ್ಕೆ ಯಾರಾದ್ರೂ ಪ್ರಶ್ನೆ ಚಿಹ್ನೆ ಹಾಕಿದ್ರೆ, ನಮ್ಮ ಮಕ್ಕಳಲ್ಲಿ ಎಷ್ಟು ರಾಮರ ಭಕ್ತಿ ಜಾಗೃತಿ ತುಂಬಿರಬೇಕಂದ್ರೆ ನಮ್ಮ ಒಂದೊಂದು ಮಗು ಕೂಡ ಎದೆ ತಟ್ಕೊಂಡು ಹೇಳ್ಕೊಳ್ಬೇಕು, ರಾಮರ ಅಸ್ತಿತ್ವಕ್ಕೆ ಮಾತ್ರ ಅಲ್ಲಪ್ಪ, ಬೇಕಾದ್ರೆ ಇಡೀ ಶ್ರೀರಾಮಚಂದ್ರರ ವಂಶವೃಕ್ಷದ ಅಸ್ತಿತ್ವಕ್ಕೆ ನಾನು ಸಾಕ್ಷಿಯನ್ನು ಕೊಡಬಲ್ಲೆ. ಭಗವಂತನ ದಯೆಯಿಂದ, ಭಗವಂತನ ಕೃಪಾಶೀರ್ವಾದದಿಂದ ನಮ್ಮ ಮಕ್ಕಳ ಬಾಯಿಂದ ಬರಬೇಕು ರಾಮರ ವಂಶವೃಕ್ಷ. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಭೃದು, ಭೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರವೃದ್ಧ, ಪ್ರವೃದ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಾತಿ, ಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜರ ಮಗ ದಶರಥ, ದಶರಥರ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರರು ಅಂತ ಹೇಳುವ ಮಟ್ಟಕ್ಕೆ ರಾಮರ ಜಾಗೃತಿ, ಶ್ರೀರಾಮಚಂದ್ರರ ಭಕ್ತಿ ನಮ್ಮ ಮಕ್ಕಳ ಮನಸ್ಸಿನಲ್ಲಿ ಯಾವತ್ತು ದಿವ್ಯ ಜ್ಯೋತಿಯಂತೆ ಪ್ರಜ್ವಲಿಸಲಿಕ್ಕೆ ಶುರುವಾಗುತ್ತೋ, ಎಷ್ಟು ಧರ್ಮ ಜಾಗೃತಿ ನಮ್ಮ ಮಕ್ಕಳ ತಂದೆ ಸಾಕು ನನ್ನ ನೆಚ್ಚಿನ ಬಂಧುಗಳೇ, ಇಷ್ಟೇ ಧರ್ಮ ಜಾಗೃತಿ.